ಮಹದೇವಪುರದ ನಿರ್ವಾಣ ಹೈಟೆಕ್ ಸ್ಪಾ ಮೇಲೆ ದಾಳಿ ನಡೆಸಲಾಗಿದೆ, ಕೇಸ್ ದಾಖಲಿಸಲಾಗಿದೆ. ಸಿಸಿಬಿ ಪೊಲೀಸರು ನಲವತ್ತು ಜನ ಮಹಿಳೆಯರನ್ನ ರಕ್ಷಣೆ ಮಾಡಿದ್ದಾರೆ. ವಿದೇಶಿ ಹುಡುಗಿಯರನ್ನ ಕರೆಸಿ ವೇಶ್ಯಾವಾಟಿಕೆ ನಡೆಸ್ತಾ ಇದ್ರು ಅನ್ನೋ ಒಂದು ಮಾಹಿತಿ ಸಿಗತ್ತೆ. ಬೆಂಗಳೂರು ನಗರ ಪೊಲೀಸ್ ಆಯುಕ್ತರಾದಂತಹ ದಯಾನಂದ್ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೇಳಿಕೆ ಕೊಟ್ಟಿದ್ದಾರೆ. ಮೂವತ್ಮೂರು ಜನ ಭಾರತೀಯರು, ಏಳು ಜನ ವಿದೇಶಿ ಮಹಿಳೆಯರನ್ನ ರಕ್ಷಣೆ ಮಾಡಿದ್ದಾರೆ. ವೇಶ್ಯಾವಾಟಿಕೆಗೆ ಕರೆತಂದಿದ್ದಂತಹ ಐದು ಜನ ವಿದೇಶಿ ಮಹಿಳೆಯರ ರಕ್ಷಣೆ ಮಾಡಿದ್ದಾರೆ. ಮೂವತ್ಮೂರು ಜನ ಭಾರತೀಯರು ಸೇರಿದ್ದಾರೆ. ಇದರಲ್ಲಿ ಏಳು ಜನ ವಿದೇಶಿ ಮಹಿಳೆಯರನ್ನ ರಕ್ಷಿಸಿದ್ದಾರೆ. ಇಪ್ಪತ್ಮೂರು ಜನ ಕೆಲಸಗಾರರನ್ನ ಈಗಾಗಲೇ ವಿಚಾರಣೆ ಮಾಡಲಾಗಿದೆ. ಸ್ಪಾ ಮಾಲೀಕ ಅನಿಲ್ ರೆಡ್ಡಿಯನ್ನ ಬಂಧಿಸಲಾಗಿದೆ. ಐದು ಲಕ್ಷ ಹದಿನೆಂಟು ಸಾವಿರ ರೂಪಾಯಿ ಕ್ಯಾಶ್ ಅನ್ನ ವಶಕ್ಕೆ ಪಡೆಯಲಾಗಿದೆ. ಇದೇ ಸಂದರ್ಭದಲ್ಲಿ ಕೆಲವರನ್ನ ವಿಟ್ನೆಸ್ಗಳಾಗಿ ಮಾಡಲಾಗಿ ಮೂರು ಸ್ಕೈಪಿಂಗ್ ಮಿಷನ್ಗಳನ್ನ ಸೀಸ್ ಮಾಡಲಾಗಿದೆ. ಮಾರತ್ಹಳ್ಳಿ ಎಸಿಪಿ ಪ್ರಿಯದರ್ಶಿನಿ ನೇತೃತ್ವದಲ್ಲಿ ತನಿಖೆ ಮಾಡಲಾಗ್ತಾ ಇದೆ. ಕೆಲವು ಪೊಲೀಸ್ ಅಧಿಕಾರಿಗಳು ಕೂಡ ಭಾಗಿಯಾಗಿದ್ದಾರೆ ಅನ್ನೋ ಬಗ್ಗೆ ಕೂಡ ಆರೋಪ ಕೇಳಿಬಂದಿದೆ. ಆ ಆಯಾಮದಲ್ಲೂ ಕೂಡ ನಾವು ತನಿಖೆ ಮಾಡ್ತಾ ಇದ್ದೀವಿ, ಅಧಿಕಾರಿಗಳೇನಾದರೂ ಭಾಗಿಯಾಗಿದ್ರೆ ಖಂಡಿತ ಕ್ರಮ ಜರುಗಿಸ್ತೀವಿ ಅಂದಿದ್ದಾರೆ.
ಕೆಲವೊಂದು ಸಿ ಸಿ ಬಿ ಕಾರ್ಯಾಚರಣೆಗಳು ಜೊತೆಗೆ ನಮ್ಮ ಸೈಬರ್ ಕ್ರೈಮ್ ಇನ್ವೆಸ್ಟಿಗೇಷನ್ನ ಬಗ್ಗೆ ಕೆಲವೊಂದು ಮಾಹಿತಿಯನ್ನು ತಮಗೆ ನೀಡಲಿದ್ದೇವೆ. ಮೊದಲನೇದಾಗಿ ಪ್ರಮುಖವಾಗಿ ಹೇಳಬೇಕು ಅಂತ ಹೇಳಿದರೆ, ಈ human trafficking or illicit trafficking of women, it is worse than terrorism. ಮಾನವ ಕಳ್ಳ ಸಾಗಣೆ ಅಥವಾ ವೇಶ್ಯಾವಾಟಿಕೆ ಅಂಥದ್ದು.
ಎಸ್, ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ವಿಶ್ವನಾಥ್. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ವಿಶ್ವನಾಥ್, ನಿಜಕ್ಕೂ ಇಂತಹ ಅನೇಕ ದಂಧೆಗಳನ್ನ ನಡೆಸುವಂತಹ ಸ್ಪಾಗಳು ಇದ್ದೇ ಇದೆ ಬೆಂಗಳೂರಿನಲ್ಲಿ ತಲೆ ಎತ್ತಿವೆ. ಸೊ ಆವಾಗ ಆವಾಗ ರೇಡ್ ಮಾಡ್ತಾನೆ ಇರ್ತಾರೆ. ಕಟ್ಟುನಿಟ್ಟಿನ ಕ್ರಮಗಳಾಗಬೇಕಾಗುತ್ತೆ ಪರ್ಮನೆಂಟ್ ಆಗಿ. ಯಾಕಂದ್ರೆ ವಿದೇಶಿ ಮಹಿಳೆಯರು ಸೇರಿದಂತೆ ಭಾರತೀಯ ಮಹಿಳೆಯರನ್ನು ಕೂಡ ಸೇವ್ ಮಾಡಿದ್ದಾರೆ. ಹೇಗೆ ನಡೆಸಿದ್ರು ಈ ಕಾರ್ಯಾಚರಣೆಯನ್ನ?
ಶಿಲ್ಪ, ಮೊದಲನೇದಾಗಿ ಮೊನ್ನೆ ಮೊನ್ನೆ ತಾನೇ ಮಹದೇವಪುರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿರುವಂತಹ ನಿರ್ವಾಣ ಹೈಟೆಕ್ ಸ್ಪಾ ಮೇಲೆ ದಾಳಿಯನ್ನ ನಡೆಸಿದಂತಹ ಸಂದರ್ಭದಲ್ಲಿ ಸಿಸಿಬಿ ಪೊಲೀಸರು ಮೊದಲೇ ಇದನ್ನ ಪ್ಲಾನ್ ಮಾಡ್ಕೊಂಡಿದ್ರು. ಮೂರ್ನಾಲ್ಕು ವರ್ಷದಿಂದಲೂ ಕೂಡ ಈ ಸ್ಪಾ ಕೂಡ ನಡೀತಾ ಇತ್ತು. ಅದರಲ್ಲೂ ಕೂಡ ಇದು ಆ, ಅಂತಂದ್ರೆ ಸರ್ಕಾರದ ಒಂದು ಏನ್ ರೂಲ್ಸ್ ಗಳೇನಿದೆ ಆ ರೂಲ್ಸ್ ನ ಅಲೌ ಮಾಡ್ಕೊಂಡೆ ಇವರು ಈ ಒಂದು ಸ್ಪಾನ ನಡೆಸ್ತಾ ಇದ್ರು. ಆದ್ರೆ ಇದರಲ್ಲಿ ವೇಶ್ಯಾವಾಟಿಕೆ ನಡೀತಾ ಇರೋ ಬಗ್ಗೆ ಅನೇಕರು ಹಲವು ಬಾರಿ ಸ್ಥಳೀಯ ಪೊಲೀಸರಿಗೂ ಮಾಹಿತಿಯನ್ನು ಕೊಟ್ಟಿದ್ರು ಅನ್ನೋ ಒಂದು ಆ ಅಂಶಗಳು ಕೂಡ ಬೆಳಕಿಗೆ ಬರ್ತಾ ಇರುವಂತದ್ದು. ಆದ್ರೂನು ಕೂಡ ಎಲ್ಲೋ ಒಂದು ಕಡೆ ಅವರ ವಿರುದ್ಧವಾಗಿ ಕ್ರಮ ತೆಗೆದುಕೊಳ್ಳೋಕೆ ಹಿಂದೇಟನ್ನು ಹಾಕಿದ್ದಾರೆ ಅನ್ನೋ ಒಂದು ಆರೋಪಗಳು ಕೂಡ ಇದೆ. ಈಗ ಸದ್ಯಕ್ಕೆ ಸಿಸಿಬಿ ಅಧಿಕಾರಿಗಳು ದಾಳಿ ನಡೆಸಿದಂತಹ ಸಂದರ್ಭದಲ್ಲಿ ನಲವತ್ತು ಮಹಿಳೆಯರನ್ನ ರಕ್ಷಣೆ ಮಾಡಿದ್ದಾರೆ. ಅದರಲ್ಲಿ ಮೂವತ್ಮೂರು ಭಾರತೀಯ ಮಹಿಳೆಯರಾಗಿರ್ಬೋದು, ಏಳು ಜನ ವಿದೇಶಿ ಮಹಿಳೆಯರನ್ನು ಕೂಡ ರಕ್ಷಣೆ ಮಾಡಲಾಗುತ್ತೆ. ದಾಳಿ ವೇಳೆಯಲ್ಲಿ ನಲವತ್ತೇಳು ಜನ ಗ್ರಾಹಕರು ಕೂಡ ಸಿಕ್ಬಿದ್ದಿದ್ದಾರೆ. ಈಗ ಇಪ್ಪತ್ಮೂರು ಜನ ಕೆಲಸಗಾರರನ್ನು ಕೂಡ ಈಗಾಗಲೇ ವಿಚಾರಣೆ ನಡೆಸಲಾಗಿದೆ ಅನ್ನೋದು ಮಾಹಿತಿ ಕೂಡ ಇದೆ. ಅಂತಂದ್ರೆ ಮಾರತಹಳ್ಳಿ ಎಸಿಪಿ ಪ್ರಿಯದರ್ಶಿನಿಯವರ ಒಂದು ನೇತೃತ್ವದಲ್ಲಿ ತನಿಖೆ ಕೂಡ ನಡೀತಾ ಇರುವಂತದ್ದು. ನಗರ ಪೊಲೀಸ್ ಆಯುಕ್ತರಾದಂತಹ ದಯಾನಂದ್ ಅವರು ಕೂಡ ಖಡಕ್ ಆಗಿ ಎಚ್ಚರಿಕೆಯನ್ನು ಕೂಡ ಕೊಟ್ಟಿದ್ದಾರೆ. ಸರಿಯಾಗಿ ಈ ಒಂದು ಸ್ಪಾ ಮೇಲೆ ಏನ್ ದಾಳಿ ನಡೆದಿದೆ, ಇದರಲ್ಲಿ ಯಾರೆಲ್ಲ ಇನ್ವಾಲ್ವ್ ಆಗಿದ್ದಾರೆ ಅವರನ್ನೆಲ್ಲರೂ ಕೂಡ ಕರೆಸಿ ವಿಚಾರಣೆ ನಡೆಸುವಂತಹ ಕೆಲಸವನ್ನು ಮಾಡಬೇಕು ಅಂತ. ಈ ಹಿಂದೆ ಇದರ ಹಿಂದೆ ಅನೇಕ ಹಿರಿಯ ಅಧಿಕಾರಿಗಳು ಕೂಡ ಇದ್ದಾರೆ ಅನ್ನೋ ಒಂದು ಅನುಮಾನ ಕೂಡ ವ್ಯಕ್ತವಾಗ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಆ ತನಿಖೆ ಕೂಡ ನಡೀತಾ ಇರುವಂತದ್ದು. ಸ್ಪಾ ಮಾಲೀಕ ಅನಿಲ್ ರೆಡ್ಡಿ ಬಂಧನ ಮಾಡಲಾಗಿದ್ದು ಐದು ಲಕ್ಷ ಹದಿನೆಂಟು ಸಾವಿರ ರೂಪಾಯಿ ಹಣವನ್ನು ಕೂಡ ಸೀಸ್ ಮಾಡಲಾಗಿರುವಂತದ್ದು. ಇನ್ನು ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕೆಲವರನ್ನು ವಿಟ್ನೆಸ್ ಗಳನ್ನಾಗಿ ಕೂಡ ಮಾಡಲಾಗಿದೆ. ಇನ್ನು ಮೂರು ಸ್ವೈಪಿಂಗ್ ಮೆಷಿನ್ ಗಳನ್ನು ಕೂಡ ಸೀಸ್ ಮಾಡಲಾಗಿರುವಂತದ್ದು. ಮಾರತಹಳ್ಳಿ ಎಸಿಪಿ ಪ್ರಿಯದರ್ಶಿನಿ ಅವರು ಈಗ ತನಿಖೆಯನ್ನು ಕೂಡ ಮುಂದುವರಿಸ್ತಾ ಇದ್ದಾರೆ. ಇನ್ನು ಎಲ್ಲಾ ಆಯಾಮಗಳಲ್ಲೂ ಕೂಡ ನಾವು ತನಿಖೆಯನ್ನು ಮಾಡ್ತಾ ಇದ್ದೀವಿ. ಅಧಿಕಾರಿಗಳು ಭಾಗಿಯಾಗಿದ್ರೆ ಅವರ ವಿರುದ್ಧವಾಗಿ ಕ್ರಮ ಜರುಗಿಸ್ತೇವೆ ಅಂತ ನಗರ ಪೊಲೀಸ್ ಆಯುಕ್ತ ದಯಾನಂದ್ ಅವರು ಕೂಡ ಹೇಳಿದ್ದಾರೆ. ಈ ಅನಿಲ್ಗೆ ಸಂಬಂಧಪಟ್ಟಂತಹ ಒಂದು ಬೆಂಜ್ ಕಾರನ್ನು ಕೂಡ ಸೀಸ್ ಮಾಡಲಾಗಿದೆ. ಒಟ್ಟಾರೆ ಈ ಪ್ರಕರಣದಲ್ಲಿ ಅದು ಜನನಿಬಿಡ ಪ್ರದೇಶದಲ್ಲಿ ಒಂದು ಸ್ಪಾ ಹೆಸರಿನಲ್ಲಿ ಬರುವಂತಹ ಜನ, ಅಂತದೇ ಸ್ಪಾಗೆ ಬರುವಂತಹ ಜನರನ್ನ ಮರಳು ಮಾಡಿ ಅಲ್ಲಿಗೆ ವೇಶ್ಯಾವಾಟಿಕೆ ವೃತ್ತಿಯನ್ನ ಮಾಡೋದಕ್ಕೆ ಕೆಲವರನ್ನ ಆ ಕರೆಸಿ ಕೆಲಸ ಕೊಡಿಸ್ತೇನೆ ಅಂತ ಕರೆಸಿ ಅವರನ್ನ ವೇಶ್ಯಾವಾಟಿಕೆ ತಳ್ಳಿರುವಂತಹ ಪ್ರಕರಣಗಳು ಕೂಡ ಅನೇಕ ಬಾರಿ ನಾವು ನೋಡಿರ್ತೇವೆ. ಅದೇ ರೀತಿಯಾಗಿ ಇಲ್ಲಿರುವಂತಹ ಮಹಿಳೆಯರನ್ನು ಕೂಡ ಕೆಲವರನ್ನ ಬಳಸಿಕೊಳ್ಳಲಾಗಿದೆ ಅನ್ನೋ ಒಂದು ಅನುಮಾನ ಕೂಡ ಇದೆ. ಹೀಗಾಗಿ ಆ ಹಿನ್ನೆಲೆಯಲ್ಲೂ ಕೂಡ ಈಗ ಸ್ಪಾ ಮಾಲೀಕ ಅನಿಲ್ ರೆಡ್ಡಿಯನ್ನ ವಿಚಾರಣೆಯನ್ನು ಕೂಡ ನಡೆಸಲಾಗ್ತಾ ಇದೆ. ಇನ್ನು ಕೆಲವೊಂದು ಭಾಗಗಳಲ್ಲೂ ಕೂಡ ಈಗ ವೇಶ್ಯಾವಾಟಿಕೆ ಅಡ್ಡೆ ಮೇಲೆ ದಾಳಿಯನ್ನು ನಡೆಸುವಂತಹ ಕೆಲಸವನ್ನು ಕೂಡ ಈಗ ಪೊಲೀಸರು ಮಾಡಿರುವಂತದ್ದು. ಇನ್ನು ಮುಂದುವರೆದ ಭಾಗವಾಗಿ ಹಲಸೂರು ಹಾಗೂ ಬೈಯಪ್ಪನಹಳ್ಳಿ ಪೊಲೀಸರಿಂದ ಕೂಡ ವೇಶ್ಯಾವಾಟಿಕೆ ಅಡ್ಡೆ ಮೇಲೆ ದಾಳಿ ನಡೆಸಲಾಗಿದೆ. ಖಾಸಗಿ ಹೋಟೆಲ್ನಲ್ಲಿ ವಿದೇಶಿ ಮಹಿಳೆಯರನ್ನ ಬಳಸಿಕೊಂಡು ವೇಶ್ಯಾವಾಟಿಕೆ ನಡೆಸ್ತಾ ಇದ್ರು ಅನ್ನೋ ಒಂದು ಮಾಹಿತಿ ಮೇರೆಗೆ ದಾಳಿಯನ್ನು ನಡೆಸಲಾಗಿರುವಂತದ್ದು. ಐವರು ವಿದೇಶಿ ಮಹಿಳೆಯರನ್ನು ಕೂಡ ರಕ್ಷಣೆ ಮಾಡಲಾಗಿದೆ. ಇನ್ನು ಮಹಿಳೆಯರನ್ನ ಎಫ್ ಆರ್ ಆರ್ ಒ ಅಧಿಕಾರಿಗಳ ಮುಂದೆ ಹಾಜರು ಕೂಡ ಪಡಿಸಲಾಗಿರುವಂತದ್ದು. ಅದರಲ್ಲೂ ಕೂಡ ಬೆಂಗಳೂರು, ಜೈಪುರ, ಚೆನ್ನೈ, ಮೈಸೂರು, ದೆಹಲಿ, ಉದಯಪುರ, ಮುಂಬೈ ಮುಂತಾದ ಕಡೆಗಳಲ್ಲಿ ಏಜೆಂಟ್ಗಳನ್ನ ಇಟ್ಕೊಂಡಿದ್ರು ಇಲ್ಲಿಯ ವೇಶ್ಯಾವಾಟಿಕೆ ನಡೆಸೋರು ಅನ್ನೋದು ಮಾಹಿತಿ ಕೂಡ ಸಿಕ್ಕಿರುವಂತದ್ದು. ಇನ್ನು ಹೆಚ್ಚಿನ ಹಣದ ಆಮಿಷವನ್ನ ತೋರಿಸಿ ವಿದೇಶಿ ಮಹಿಳೆಯರನ್ನ ವ್ಯವಹಾರಕ್ಕೆ ದೂಡಲಾಗ್ತಾ ಇದೆ ಅನ್ನೋ ಮಾಹಿತಿ ಕೂಡ ಇದೆ. ಇನ್ನು ಟೆಲಿಗ್ರಾಮ್ ಮತ್ತು ವಾಟ್ಸ್ಆಪ್ ಮುಖಾಂತರವಾಗೂ ಆನ್ಲೈನ್ ಅಲ್ಲಿ ಕಸ್ಟಮರ್ಗಳನ್ನ ಸೆಳೀತಾ ಇದ್ರು ಅನ್ನೋದು ಮಾಹಿತಿ ಕೂಡ ಇರುವಂತದ್ದು. ಸದ್ಯಕ್ಕೆ ಮೂವರು ವಿದೇಶಿ ಮಹಿಳೆಯರನ್ನು ತೀವ್ರ ವಿಚಾರಣೆಯನ್ನ ನಡೆಸ್ತಾ ಇದ್ದಾರೆ.
ಓಕೆ
ಬೈಯಪ್ಪನಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಈಗ ಪ್ರಕರಣ ದಾಖಲಿಸಿ ತನಿಖೆಯನ್ನು ಕೂಡ ಮುಂದುವರಿಸಲಾಗ್ತಾ ಇರುವಂತದ್ದು. ಒಟ್ಟಾರೆಯಾಗಿ ಬೆಂಗಳೂರಿನಲ್ಲಿ ವೇಶ್ಯಾವಾಟಿಕೆ ಎಗ್ಗಿಲ್ಲದೆ ಸಾಗ್ತಾ ಇದೆ ಅನ್ನೋದು ಇದರಿಂದ ಪ್ರೂವ್ ಆಗಿರುವಂತದ್ದು. ಈ ಹಿನ್ನೆಲೆಯಲ್ಲಿ ನಗರ ಪೊಲೀಸರು ಕೂಡ ಎಲ್ಲೆಲ್ಲಿ ಈ ರೀತಿಯಾಗಿ ಅಕ್ರಮವಾಗಿ ವೇಶ್ಯಾವಾಟಿಕೆ ಅಡ್ಡೆಗಳನ್ನ ನಡೆಸ್ತಾರೋ ಅವರ ವಿರುದ್ಧವಾಗಿ ಕ್ರಮ ತೆಗೆದುಕೊಳ್ಳುವಂತಹ ಕೆಲಸವನ್ನು ಕೂಡ ಖಂಡಿತವಾಗ್ಲೂ ಮಾಡ್ತೇವೆ ಅನ್ನೋ ಒಂದು ನಿಟ್ಟಿನಲ್ಲಿ ನಗರ ಪೊಲೀಸ್ ಆಯುಕ್ತ ದಯಾನಂದ್ ಅವರು ಎಚ್ಚರಿಕೆಯನ್ನು ಕೂಡ ಕೊಟ್ಟಿರುವಂತದ್ದು. ಶಿಲ್ಪ.
ಓಕೆ, ಧನ್ಯವಾದ ವಿಶ್ವನಾಥ್ ಡೀಟೇಲ್ಸ್ಗಾಗಿ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada news app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.